ಇನ್ನು ಯತ್ನಾಳ್ಗೆ ನೋಟಿಸ್ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರೇಣುಕಾಚಾರ್ಯ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟಿದ್ದಕ್ಕೆ ಖುಷಿ ಪಡುವಷ್ಟು ವಿಕೃತವಲ್ಲ. ಇದು ದಾವಣಗೆರೆಯಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಕೊಟ್ಟಿರುವಂತಹ ಹೇಳಿಕೆ. ನಮ್ಮದು ವಿಕೃತ ಮನಸ್ಸಲ್ಲ ಅಂತ ರೇಣುಕಾಚಾರ್ಯ ಹೇಳಿದ್ದಾರೆ. ಭಿನ್ನಮತೀಯರ ರ್ಯಾಲಿಗೆ ಕೋಟಿ ಕೋಟಿ ಹಣ ಮೀಸಲಿಡ್ತಾರೆ, ಅದೇ ಹಣ ಕೊಡಿ, ಪಕ್ಷದಡಿಯಲ್ಲಿ ಸಮಾವೇಶ ಮಾಡೋಣ, ಸರ್ಕಾರ ಕೆಡವಿ ನಾವು ಅಧಿಕಾರ ನಡೆಸ್ತೇವೆ ಎಂದಿಲ್ಲ. ಹೀಗಂತ ಹೊನ್ನಾಳಿಯಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಎಲ್ಲ ಒಂದು ಕಡೆ ಭಾವನೆಗಳು, ನೋವುಗಳು ರಾಷ್ಟ್ರೀಯ ನಾಯಕರು ತಲುಪಿದೆ. ಅನಗತ್ಯವಾಗಿ ಸಭೆ ಸಮಾರಂಭಗಳಲ್ಲಿ ಟೀಕೆ ಮಾಡೋದು, ವಿಜಯೇಂದ್ರ ಯಡಿಯೂರಪ್ಪನ ಟೀಕೆ ಮಾಡೋದು ಒಂದೇ, ರಾಷ್ಟ್ರೀಯ ನಾಯಕರು ಟೀಕೆ ಮಾಡೋದಂದೇ, ಬಿ ಜೆ ಪಿ ಟೀಕೆ ಮಾಡೋದಂದೇ. ಯಾವ ಸಂದರ್ಭದಲ್ಲಿ ಯಾವ ತೀರ್ಮಾನ ತಗೋಬೇಕು ರಾಷ್ಟ್ರೀಯ ನಾಯಕರು ತೆಗೆದುಕೊಂಡರೆ ನನಗೆ ಸಂತೋಷನೂ ಇಲ್ಲ, ನೋವು ಇಲ್ಲ. ಆ ನೋಟಿಸ್ ಕೊಟ್ಟ ತಕ್ಷಣ ನನಗೆ ಸಂತೋಷ ಪಡೋ ವ್ಯಕ್ತಿ ಅಲ್ಲ, ನಾನು ವಿಕೃತ ಮನಸ್ಸಿಲ್ಲ. ನಾವೆಲ್ಲ ಒಟ್ಟಾಗಿ ಒಂದಾಗಿ ನಗ್ನಗ್ತಾ ಸಂಘಟನೆ ಮಾಡಿದರೆ ಪಕ್ಷಕ್ಕೆ ಒಂದು ಬಲ ಬರುತ್ತೆ, ರಾಜ್ಯದ ಅಧ್ಯಕ್ಷರಿಗೆ, ನಮ್ಮ ರಾಷ್ಟ್ರೀಯ ನಾಯಕರಿಗೆ ಗೌರವ ಬರುತ್ತೆ. ಈ ಮೂರು ತಂಡಗಳು ಅಧಿಕೃತ ಇದೆ. ವಕ್ಫ್ ವಿಚಾರಕ್ಕೆ, ಭ್ರಷ್ಟಾಚಾರದ ಹೋರಾಟ ಮಾಡೋಕ್ಕೆ ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ಒಂದು ತಂಡ, ವಿಪಕ್ಷ ನಾಯಕರು ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಎರಡು ತಂಡಗಳು, ಮೂರು ತಂಡಗಳು ಆ ಅಡಿಯಲ್ಲಿ ಕೆಲಸ ಮಾಡಬೇಕು ವಿನಾ ಇದು ನನ್ನಿಂದ ನನ್ನಿಂದ ಅಂತ ಹೋದರೆ ಸ್ವಪ್ರತಿಷ್ಠೆ ಆಗುತ್ತೆ, ಸ್ವಯಂಕೃತ ಅಪರಾಧ ಆಗುತ್ತೆ. ಇದು ಒಳ್ಳೆಯದಲ್ಲ. ಕಾರ್ಯಕರ್ತರ, ಮುಖಂಡರ ಎಲ್ಲ ಒಂದು ಕಡೆ ಭಾವನೆಗಳು, ನೋವುಗಳು ರಾಷ್ಟ್ರೀಯ ನಾಯಕರು ತಲುಪಿದೆ. ಅನಗತ್ಯವಾಗಿ ಸಭೆ ಸಮಾರಂಭಗಳಲ್ಲಿ ಟೀಕೆ ಮಾಡೋದು, ವಿಜಯೇಂದ್ರ ಯಡಿಯೂರಪ್ಪನ ಟೀಕೆ ಮಾಡೋದು ಒಂದೇ, ರಾಷ್ಟ್ರೀಯ ನಾಯಕರು ಟೀಕೆ ಮಾಡೋದಂದೇ, ಬಿ ಜೆ ಪಿ ಟೀಕೆ ಮಾಡೋದಂದೇ. ಯಾವ ಸಂದರ್ಭದಲ್ಲಿ ಯಾವ ತೀರ್ಮಾನ ತಗೋಬೇಕು ರಾಷ್ಟ್ರೀಯ ನಾಯಕರು ತೆಗೆದುಕೊಂಡರೆ.